ಹಾಂ ಲೇ, ಹಾಂ ಚೆನ್ನಾಗೇ ಇದ್ದೀನಿ. ಮತ್ತೆ ನೀವೆಲ್ಲ ಚೆನ್ನಾಗಿದ್ದೀರಾ? ಓ ಅಕ್ಕ ನಾನು ಎಲ್ಲ ಚೆನ್ನಾಗಿದ್ದೀವಿ ಕಣೆ. ಫೋನ್ ಮಾಡಿದೆಯಲ್ಲ ನೆನಪು ಮಾಡಿಕೊಂಡು, thank you.
Sita ಯಾರ್ದೋ ಜೊತೆ ಮಾತಾಡ್ತಾ ಇದ್ದಾಳಲ್ಲ? ಅವಳ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ಬೋದು. ನಾನು ಇದನ್ನು ಹಿಂದೆಗಡೆ ಬಚ್ಚಿಟ್ಕೊಳ್ಳ.
ಖುಷಿನಾ? ತುಂಬ ಖುಷಿಯಾಗಿದ್ದೀವಿ ಕಣೆ. ಸರಿ, ನಮ್ಮ ಯಜಮಾನ್ರು ಬರೋ ಹೊತ್ತಾಯಿತು. ನಾನು ನಿಮ್ಗೆ ಆಮೇಲೆ ಕಾಲ್ ಮಾಡ್ತೀನಿ. ಇನ್ನು ಊಟ ಅದು ಏನೂ ಇಲ್ಲ. ನಿಮ್ಮದು ಊಟ ಆಯಿತಾ? ಸರಿ, ಓಕೆ, ಬಾಯ್. ಮತ್ತೆ ಕಾಲ್ ಮಾಡೋಣ, ಓಕೆ? ಸರಿ, ಆದರೆ ಯಾವಾಗಾದರೂ ಮೀಟ್ ಮಾಡೋಣ. ಓಕೆ, ಬಾಯ್.
ಸೀತಾ.
ಹ್ಞೂ, ಬಂದೇ ಬಿಟ್ರಾ? ಹಾಂ, ಬನ್ನಿ. ಸರಿ, ನೀವು ಫ್ರೆಶ್ ಅಪ್ ಆಗಿ ಬನ್ನಿ, ನಾನು ಊಟಕ್ಕೆ ರೆಡಿ ಮಾಡ್ತೀನಿ.
ಯಾರ ಜೊತೆ ಮಾತಾಡ್ತಾ ಇದ್ದೆ ಫೋನಲ್ಲಿ?
ಅದು ನನ್ನ ಫ್ರೆಂಡು ರೀ, ನನ್ನ ಕಾಲೇಜ್ ಫ್ರೆಂಡು. ಫೋನ್ ಮಾಡಿದ್ಲು, ನಂಬರ್ ತಗೊಂಡು ಫೋನ್ ಮಾಡೋಳು ಅಮ್ಮನ ಹತ್ರ. ಅದಕ್ಕೆ ಮಾತಾಡ್ತಾ ಇದ್ವಿ, ಅಷ್ಟರಲ್ಲಿ ನೀವು ಬಂದ್ರಿ ನೋಡಿ.
ಹೌದಾ? ನೀನು ಕಣ್ಣು ಮುಚ್ಚು, ನಿಂಗೇನೋ ಒಂದು ಕೊಡಬೇಕು.
ಬರೀ ನಿಮ್ಮ ಸರ್ಪ್ರೈಸ್ ಕೊಡೋದ್ರಲ್ಲೇ ಆಯಿತು ನೋಡಿ. ಏನಂತ ಹೇಳಿಪ್ಪ, ನಾನಂತೂ ಕಣ್ಣು ಮುಚ್ಚಲ್ಲ. ಕೊಟ್ಮೇಲೆ ಕಣ್ಣು ತೆಗಿಲೇಬೇಕು ತಾನೇ. ನೀವು ಎದುರಿಗೇನೆ ಕೊಡಿ, ನಂಗೆ ಖುಷಿ ಆಗುತ್ತೆ.
ಸರಿ, ಫೋನ್ ಸೈಡ್ಗಿಡು, ಕೊಡ್ತೀನಿ.
ಸರಿ, ಕೊಡಿ ಈಗ.
ಇಲ್ಲಿ ನೋಡು, ಏನು ತಂದಿದ್ದೀನಿ.
ಅಯ್ಯೋ, ಪಾಸ್ಪೋರ್ಟು ನಿಂದಾ?
ನಂದಲ್ಲಮ್ಮ, ಅದು ನಿಂದು.
ನನಗೆ ರೀ ಪಾಸ್ಪೋರ್ಟು?
ನಾವು ಅದು ಅದು ಏನಂದರೆ, ನಾನು ಹನಿಮೂನ್ಗೆ ಹೋಗೋಣ ಸ್ವಿಟ್ಜರ್ಲ್ಯಾಂಡ್ಗೆ ಅಂದ್ಕೊಂಡಿದ್ದೀನಿ. ಅಲ್ಲೆಲ್ಲ ಹೋಗಬೇಕು ಅಂತಂದರೆ ಪಾಸ್ಪೋರ್ಟು ಬೇಕೇ ಅಲ್ವಾ? ಈ ಕಡೆ ಎಲ್ಲ ಥೈಲ್ಯಾಂಡು, ನಮ್ಗೆ ಯಾವ್ಯಾವ ಬೇಕಲ್ಲ, ಬ್ಯಾಂಕಾಕು ಎಲ್ಲ ಹೋಗಬೇಕು. ಸೊ ಅದಕ್ಕೆ ನಾನು ಪಾಸ್ಪೋರ್ಟ್ ಮಾಡಿಸ್ದೆ. ನನ್ನದಂತೂ ಆಲ್ರೆಡಿ ಇದೆ, ಅದಕ್ಕೆ ನಿಂದಿರಲಿಲ್ವಲ್ಲ, ನಿನಗೆ ಗೊತ್ತಿಲ್ಲದೆ ಸಸ್ಪೆನ್ಸಾಗಿ ಮಾಡಿಸಿದ್ದೀನಿ. ಹೇಗಿದೆ?
ಅಯ್ಯೋ ಹೌದಾ ರೀ, ನಂಗೆ ಬಹಳ ಖುಷಿ ಆಯ್ತು ರೀ. ಯಾರ್ಯಾರು ಹೋಗ್ತಾ ಇದ್ದೀವಿ? ನಾವು, ನೀವು, ಅವರ ಅಕ್ಕ, ಭಾವನ?
ಇಲ್ಲಮ್ಮ, ನಾನು ನೀನು ಇಬ್ಬರೇ ನಮ್ಮ ಜೋಡಿ ಹೋಗ್ತಾಯಿದ್ದೀವಿ. ಅವ್ರಿಗಿಷ್ಟ ಇದ್ದರೆ ಅವ್ರು ಹೋಗಲಿ. ಅಪ್ಪ ಅಮ್ಮ ಅವ್ರಿಗೂ ಹೋಗಂದಿದ್ದಾರೆ, ನನಗೂ ಹೋಗಂದಿದ್ದಾರೆ. ಸರಿನಾ? ನಾನು ಅವ್ರ ಮಧ್ಯೆ ಹೋಗೋಕ್ಕಾಗಲ್ಲ, ಯಾಕಂದರೆ ನಮ್ಮ ಜೋಡಿನೇ ನಮಗೆ, ಅವ್ರ ಜೋಡಿನೇ ಅವ್ರಿಗೆ. ಅಲ್ಲ ಸೀತಾ, ನೀನು ಹೇಗೆ ಯೋಚನೆ ಮಾಡ್ತೀಯ? ನಾವಿಬ್ಬರು ಖುಷಿಯಾಗಿರಬೇಕಾದ್ರೆ ಅವರು ಇಬ್ಬರನ್ನೂ ಕರ್ಕೊಂಡು ಹೋಗೋದು, ಅವ್ರ ಮಧ್ಯೆ ಏನಾರು ಮನಸ್ತಾಪಗಳು ಆಗ್ಬೋದು. ಅವ್ರೇನೋ ಡಿಸ್ಟರ್ಬ್ ಆದರೆ ನಾವು ಡಿಸ್ಟರ್ಬ್ ಆಗಬೇಕಾಗತ್ತೆ. ನಮ್ಮ ಹನಿಮೂನ್ ಹೇಗೆ ಎಂಜಾಯ್ ಮಾಡಬೇಕಾಗತ್ತೆ ನೋಡು ಸೀತಾ. ಅವರು ಹೋಗೋಗಿದ್ರೆ ಹೋಗಲಿ, ಅಪ್ಪ ಇಬ್ಬರಿಗೂ ಅವಕಾಶ ಕೊಟ್ಟಿದ್ದಾರೆ. ಅವ್ರಿಗೇನು ಪಾಸ್ಪೋರ್ಟ್ ಮಾಡ್ಕೊಳ್ಳೋಕ್ಕೆ ಅಣ್ಣನ ಕೈಲಿ ದುಡ್ಡು ಕೊಟ್ಟಿದ್ದಾರಂತೆ. ಅವನಿಗೂ ಕೊಟ್ಟಿದ್ದಾರೆ ದುಡ್ಡು ಅಂತ ಅನ್ನತ್ತಿದ್ದ ಅಪ್ಪ. ಆದರೆ ಅಣ್ಣ ಏನು ಮಾಡಿದಾನೋ ಗೊತ್ತಿಲ್ಲ. ಯಾಕೆ ನಿಮ್ಮ ಅಕ್ಕ ಏನೂ ಹೇಳಿಲ್ವಾ?
ಇಲ್ಲ, ಅಕ್ಕ ಏನೂ ಹೇಳಿಲ್ಲ. ನಂಗಂತೂ ಖುಷಿ ಆಯಿತು. ಸರಿ ರೀ, ನಿಮ್ಗೆ ಯಾಕೆ ನಾನು ಡಿಸ್ಟರ್ಬ್ ಮಾಡಲಿ? ಸರಿ, ನಾನು ಎಲ್ಲ ಅತ್ತೆಗೆ ಮಾವನಿಗೆ ಹೇಳಿ ನಾಳೆನೇ ಹೋಗ್ಬಿಡೋಣ.
ಇಲ್ಲ, ಅಪ್ಪ ಅಮ್ಮನಿಗೆ ಎಲ್ಲ ನಾನು ಹೇಳೇ ಬಂದಿದ್ದೀನಿ. ಅಪ್ಪ ಅಮ್ಮ ಹೋಗು ಅಂತಲೂ ಹೇಳಿದ್ದಾರೆ.
2 ಲಕ್ಷ ರೂಪಾಯಿ ದುಡ್ಡು ಕೊಟ್ಟಿದ್ದಾರೆ. ನಮ್ಮ ಅಕೌಂಟಲ್ಲಿ 2 ಲಕ್ಷ ರೂಪಾಯಿ ಹಾಕಿದ್ದಾರೆ. ನಾವು ನಾಳೆ ಬೆಳಗ್ಗೆ ಅಲ್ಲ, ಇವಾಗಲೂ ನೈಟ್ ಹೋಗ್ತಾಯಿದ್ದೀವಿ. ನೈಟ್ ಫ್ಲೈಟಿಗೆ 10 ಗಂಟೆಗೆ. ಬೇಗ ಊಟ ಮಾಡ್ಕೊ, ಬ್ಯಾಗ್ ಪ್ಯಾಕ್ ಮಾಡ್ಕೊ. ನಿನಗೆ ಎಷ್ಟಿದೆಯೋ ಅಷ್ಟೇ ಕಲೆಕ್ಷನ್ ಮಾಡ್ಕೊ ಬಟ್ಟೆನ. ಈಗ ನಾವು ಅಲ್ಲೇ ಸ್ವಿಟ್ಜರ್ಲ್ಯಾಂಡಲ್ಲಿ ತೊಗೊಳ್ಳೋಣ, ಅಲ್ಲಿಂದ ಬ್ಯಾಂಕಾಕ್ ಹೋಗ್ತೀವಲ್ಲ, ನಿನಗೆ ಅಲ್ಲಿ ಯಾವ ಸೂಟ್ ಆಗುತ್ತೋ ಆ ಬಟ್ಟೆಗಳನ್ನ ತೊಗೊಳ್ಳೋಣ. ಈ ಸಾಡೀಲಿ ಬೇಡ, ನೀನು ಜೀನ್ಸ್ ಹಾಕ್ಕೊಂಡು ರೆಡಿಯಾಗಿ ನಿಮ್ಮ ಅಕ್ಕನಿಗೆ ನಿಮ್ಮ ಅಮ್ಮನಿಗಷ್ಟು ಹೇಳಿ ಬಂದುಬಿಡು. ನಾನು ಬೇಗ ರೆಡಿ ಆಗ್ತೀನಿ, ಊಟ ಮಾಡಿ ಹೋಗೇ ಬಿಡೋಣ. ಯಾಕೆ ಸಪ್ಪಗಾದೆ?
ಅಲ್ಲ, ಈಗಲೇನಾ? ನಾಳೆ ಅದು ಹೋಗಿದ್ರೆ ಒಂಚೂರು ಅಕ್ಕನಿಗದು ಎಲ್ಲ ಹೇಳಿ ಹೋಗೋಕೆ ಬರ್ತಿತ್ತ? ಸುಮ್ಮನೆ ಸಡನ್ನಾಗಿ ಹೋಗೋದಂದ್ರೆ?
ನಿಂಗೇನಿಗೆ ಬರೋ ಇಷ್ಟ ಆಯಿತೋ ಇಲ್ವೋ, ನನ್ನ ಜೊತೆ ಇರೋ ಇಷ್ಟ ಆಯಿತೋ ಇಲ್ವೋ ಹೇಳ್ಬಿಡಮ್ಮ.
ಹಂಗ್ಯಾಕಂತೀರಿ, ಬರ್ತೀನಿ. ಸರಿ, ನಾನು ಅಕ್ಕನಿಗೆ ಹೋಗಿ ಹೇಳಿ ಅತ್ತೆಗೆ ಹೇಳಿ ರೆಡಿ ಆಗಿಬಿಡ್ತೀನಿ. ನೀವು ಊಟ ಮಾಡ್ಕೊಳ್ಳಿ ರೆಡಿಯಾಗಿ. ನಾನು ಏನಾದರೂ ಒಂದು ಸ್ವಲ್ಪ ತಿಂದ್ಬಿಡ್ತೀನಿ.
ಸರಿ ಬಾ, ಹನಿಮೂನಲ್ಲಿ ಫುಲ್ ಎಂಜಾಯ್ ಮಾಡಬೇಕು. ಈ ರೀತಿ ಸಪ್ಪೆ ಮೂಡ್ ಹಾಕ್ಕೊಂಡು ಇರಬಾರ್ದು.
ಸರಿ ಕಣ್ರಿ, ಆಯಿತು. ನಾನು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳ?
ಈ ಪಾಸ್ಪೋರ್ಟ್ ಇಟ್ಕೊಂಡು ನಾನು ಊಟಕ್ಕೆ ಫ್ರೆಶ್ ಅಪ್ ಆಗಿ ಊಟಕ್ಕೆ ಹೋಗ್ತೀನಿ.
ಆದರೂ ಇವ್ರಿಗೋಸ್ಕರ ಒಪ್ಕೋತಾ ಇದ್ದೀನಿ, ಇವ್ರು ನನ್ನ ಮೇಲೆ ಸಿಟ್ಟಾಗಬಾರ್ದಲ್ವ? ಅಕ್ಕನ ಮದುವೆ ನಮ್ಮ ಜೋಡಿನೇ ಆಗಿದೆ, ಆದರೆ ಅಕ್ಕನ್ನ ಬಿಟ್ಟು ನಾವಷ್ಟೇ ಹೋಗೋದು ಹೇಗೆ? ಯಾಕೋ ಈ ಸರಿ ಕಾಣ್ತಾ ಇಲ್ಲ. ಆದರೂ ಏನೂ ಮಾಡೋಕ್ಕಾಗಲ್ಲ, ನಾನು ಹೋಗಲೇಬೇಕು. ಅಕ್ಕ ತಂಗಿನ ಈ ರೀತಿ ದೂರ ಮಾಡ್ತಾರೆ ಗಂಡನ ಮನೇಲಿ. ಅಮ್ಮ, ಇವಳ್ಯಾಕಪ್ಪ ಅಮ್ಮ ಅಮ್ಮ ಅಂತ ಹೇಳ್ತಾ ಇದ್ದಾಳೆ? ಅತ್ತೆ ಅತ್ತೆ, ಏನಮ್ಮ? ಅತ್ತೆ, ನನ್ನ ಹೊಟ್ಟೆ ಭಾಳ ನುಸ್ತಾ ಇದೆ ಅತ್ತೆ, ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಅತ್ತೆ, ನಂಗೆ ನಿಂದ್ರಕ್ಕೂ ಆಗ್ತಾ ಇಲ್ಲ, ತಲೆ ಸುತ್ತ ಬರ್ತಾ ಇದೆ. ಇವರು ಮನೇಲಿಲ್ಲ. ಸೀತನ್ನ ಕರೆದೆ, ಅವಳು ಸ್ನಾನಕ್ಕೆ ಹೋಗೋಳೆ, ಅದಕ್ಕೆ ಸ್ವಲ್ಪ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ಅತ್ತೆ, ನಿಂದ್ರಕ್ಕಾಗ್ತಾ ಇಲ್ಲ. ಯಾಕಮ್ಮ, ಏನಾಯಿತು? ಹೊಟ್ಟೆ ಎಂಥದ್ದು ನುಸೋದು? ಏನು ಡಿಸೆಂಟ್ರಿ ಆಗ್ತಿದ್ಯಾ? ಇಲ್ಲ ಅತ್ತೆ, ಡಿಸೆಂಟ್ರಿ ಅಲ್ಲ, ನನಗೆ ಮುಟ್ಟಾಗಿದೆ. ಏನು ಮುಟ್ಟಾಗಿದೆಯಾ? ಅದಕ್ಕಿಷ್ಟು ಓವರ್ ಆಕ್ಟಿಂಗ್ ಮಾಡ್ತಾ ಇದ್ದೀನಿ? ಹಾಂ, ಏನೆಲ್ಲ ಮುಟ್ಟು ಬಂದೆ? ಎಲ್ಲೆಲ್ಲಿ ಮುಟ್ಟಿದೆ? ರೂಮಲ್ಲೆಲ್ಲ ಬೆಡ್ ಗಿಡ್ ಎಲ್ಲ ಮುಟ್ಟಿ ಬೆಡ್ಶೀಟ್ ಅದು ಎಲ್ಲ ಮುಟ್ದೇನೆ? ಇಲ್ಲ ಅತ್ತೆ, ನೀವು ನಿನ್ನೆನೇ ಹೇಳಿದ್ರಲ್ಲ, ಅದಕ್ಕೆ ನಾನು ರೂಮ್ ಪಕ್ಕದಲ್ಲಿ ಬೆಡ್ ಪಕ್ಕದಲ್ಲಿ ಒಂದು ಚಾಪೆ ಹಾಸ್ಕೊಂಡು ಮಲ್ಕೊಂಡಿದ್ದೆ. ಆ ಚಾಪಿನೇ ಹಾಸಿದ್ದೆ, ಅದನ್ನೇ ಒಗೆದು ಹಾಕ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದೆ. ನಾನು ನಿನ್ನೆನೇ ಎಲ್ಲ ಸೀತಾ ಎಲ್ಲ ಅರ್ಬಿ ಬಟ್ಟೆನೆಲ್ಲ ಸೈಡ್ಗೆ ಇಟ್ಟಿದ್ಲು, ಅವನ್ನೆಲ್ಲ ತಗೊಂಡು ಹೋಗಿದ್ದೆ. ನಾನು ಏನೂ ಮುಟ್ಟಿಲ್ಲ ಅತ್ತೆ, ಏನೂ ಮುಟ್ಟಿಲ್ಲ. ನಂಗೆ ತ್ರಾಸಾಗ್ತಾ ಇದೆ ಅತ್ತೆ, ಕುಂದ್ರಕ್ಕಾಗ್ತಾ ಇಲ್ಲಮ್ಮ. ನಿಂಗೆ ತಿಂಗಳು ತಿಂಗಳು ಹಿಂಗೇನಾ? ಹಾಂ ಅತ್ತೆ, ನಡಿ ಬಾ, ಒಂದು ರೂಮ್ ತೋರಿಸ್ತೀನಿ, ನಿಂಗೆ ಬಿಸಿನೀರು ಕಾಸು ಕೊಡ್ತೀನಿ ನಡಿ. ನಂಗೆ ಹಾಸ್ಪಿಟ್ಲಿಗೆ ಹೋಗದೆ ಕಮ್ಮಿ ಆಗಲ್ಲ ಅತ್ತೆ. ನೋಡಮ್ಮ, ಮುಟ್ಟಾದವ್ರನ್ನೆಲ್ಲ ನಾವು ಮುಟ್ಟಲ್ಲ. ನೀನು ಕರ್ಕೊಂಡು ಹೋಗೋರು ಯಾರಿಲ್ಲ, ನಿಮ್ಮ ಮಾವ ವಾಕಿಂಗ್ ಹೋಗಿದ್ದಾರೆ. ನನಗೂ ಎದ್ದು ಬಂದೆ, ಚಳಿ ಭಾಳ ಇರೋದಕ್ಕೆ ಮತ್ತೆ ಇಲ್ಲೇ ಮಲ್ಕೊಂಡಿದ್ದೆ ನಾನು. ನೀನೇ ಎದ್ದು ಬಂದು ಕಾಫಿ ಮಾಡಿಕೊಡ್ತೀಯ ಅಂದ್ಕೊಂಡೆ, ನಿನಗೆ ಮುಟ್ಟಾಗಿದೆ. ಸರಿ ನಡಿ, ಅಲ್ಲಿ ಒಂದು ರೂಮ್ ತೋರಿಸ್ತೀನಿ, ಅಲ್ಲಿ ಮಲ್ಕೊ ನಡಿ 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 ಆ ಕಡೆ, ದೂರ ದೂರ, ಇಲ್ಲೇನು ಮುಟ್ಬೇಡ, ದೂರ ದೂರ. ಅಯ್ಯೋ ಅತ್ತೆ, ಇಲ್ಲ, ಔಟ್ ಹೌಸ್ಗೆ ಕರ್ಕೊಂಬಂದಿದ್ದೀರ ಅತ್ತೆ. ಅಮ್ಮ, ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ. ಏ ದೂರ ದೂರ, ಮೇಲೆ ಬಂದ್ಬಿಡ್ತೀಯೇನು? ನೋಡು, ನೀನು 4 ದಿನ ಇನ್ನು ಇಲ್ಲೇ ಇರಬೇಕು.
ಏನು ನೀನು ಏನು ಹೊಟ್ಟೆ ನೋವು ಅಂತೀಯ? ಸುಳ್ಳು ಕೆಲಸ ಬೇಡ, ನಾನು ಕೆಲಸದವ್ರಿಗೆ ಬರೋಕ್ಕೆ ಹೇಳ್ತೀನಿ. ಇಲ್ಲೇ ನಿನ್ನ ತಟ್ಟೆ, ಒಂದು ಲೋಟ ಇದೆ, ಚಾಪಿ, ದಿಂಬು, ಒಂದು ಬೆಡ್ಶೀಟ್ ಇಟ್ಟಿದ್ದೀವಿ. ಇದು ಫಿಕ್ಸ್, ಇದು ಹೊರಗಾದವ್ರಿಗೆ. ನಾನು ಕೂಡ ಇಲ್ಲೇ ಅಮ್ಮ. ಅದಕ್ಕೆ ನೀವು ಸ್ವಸ್ತಿ ಬಂದಿದ್ದೀರಂತ ಈ ರೂಮ್ನ ರೆಡಿ ಮಾಡಿಸ್ಬಿಟ್ಟಿದ್ದೆ ನಾನು ಹೊರಗಾದಾಗೊಮ್ಮೆ. ನಿನಗೂ ಅಷ್ಟೇ, ಸೀತನಿಗೂ ಅಷ್ಟೇ. ಇದೇ ರೂಮ್. ನನ್ನ ಮಗಳು ಇದನ್ನೇ ಯೂಸ್ ಮಾಡ್ತಾಯಿದ್ಲು, ನಾನು ಇದನ್ನೇ ಯೂಸ್ ಮಾಡ್ತಾಯಿದ್ದೆ. ಇಲ್ಲಿ ಹೊರಗಾದವ್ರಿಗೆ ಇದೇ ರೂಲ್ಸು. ನೀನು ಅಲ್ಲಿ ಬೆಡ್ ಮೇಲೆ ಅಲ್ಲೇ ಚಾಪಿ ಮೇಲೆ ಮಲ್ಕೋ, ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಬಿಡು. ನಿಂಗೆ ಬಿಸಿನೀರು ಕಾಸು ಕೊಡ್ತೀನಿ, ಒಂದು ಬಾಟ್ಲಿಗೆ ಹಾಕಿ ಅದನ್ನು ಹೊಟ್ಟೆ ಮೇಲೆ ಇಟ್ಕೋ. ಗುಳಿಗೆ ಅದು ತೊಗೋಬಾರ್ದು, ಅದಕ್ಕೆ ಇಷ್ಟೊಂದು ಹೊಟ್ಟೆ ನೋವು ಬಂದಿದೆ ನಿನಗೆ. ಗುಳಿಗೆ ತೊಗೊಂಡ್ರೆ, ಮಾತ್ರೆ ಗೀತ್ರೆ ತೊಗೊಂಡ್ರೆ ಏನಾಗುತ್ತೆ ಗೊತ್ತಾ? ಹೊಟ್ಟೆ ಬಂದುಬಿಡುತ್ತೆ ಜಾಸ್ತಿ. ಅದು ಮುಟ್ಟಾಗೋದು ಸರಿಯಾಗಿ ಆಗಲ್ಲ, ಅಲ್ಲೇ ಕಟ್ಕೊಂಡು ಕುಂತು ಹೊಟ್ಟೆ ಬಂದುಬಿಡುತ್ತೆ. ಮಾತ್ರೆ ಅದು ತೊಗೋಬಾರ್ದು. ನಿಮಗೆ ಬಿಸಿ ನೀರು ಕಾಸು ಕೊಡ್ತೀನಿ, ಅದನ್ನೇ ಇದನ್ನು ಮಾಡು. ಇಲ್ಲಾಂದರೆ ಇಲ್ಲೊಂದು ನಿನಗೊಂದು ಸ್ವಲ್ಪ ಕಮ್ಮಿ ಆದರೆ ಇಲ್ಲೇ ಸ್ಟೋವ್ ಇದೆ, ಆ ಸ್ಟೋಲ್ ಹಚ್ಕೊಂಡು ನೀನು ಬಿಸಿನೀರು ಕಾಸ್ಕೊಂಡು ಹೊಟ್ಟೆಗೆ ಇಟ್ಕೊಂಡು ಬಿಸಿನೀರು ಕುಡಿಬೋದು. ಆಮೇಲೆ ನಿಮಗೆಲ್ಲ ಆದಮೇಲೆ ಈ ರೂಮ್ನ ಧೂಳ ಹೊಡೆದು ಕ್ಲೀನ್ ಮಾಡಿ ಒರೆಸಿ ಇದನ್ನು ತೊಳ್ಕೊಂಡು ಅಲ್ಲೇ ಬಚ್ಚಲಿದೆ, ಜಳಕ ಮಾಡಿ ಬಚ್ಚಲನ್ನು ತೊಳೆದು ಜಳಕ ಮಾಡಿ ಎಲ್ಲ ಬಟ್ಟೆನೂ ಒಗೆದು ಹಾಕ್ಬಿಟ್ಟೆ ಬಂದ್ಬಿಡೋದು ನೀನು ಹೊರಗೆ 4 ದಿನ ಆದಮೇಲೆ. ಅಲ್ಲಿವರೆಗೂ ನೀನು ಇಲ್ಲೇ ಇರೋದು, ಓಕೆನಾ? ಅದು ಅತ್ತೆ, ನನಗೆ ಈ ರೀತಿ ಎಲ್ಲ ಒಬ್ಬಳೇ ಇದ್ದು ರೂಢ ಇಲ್ಲ ಅತ್ತೆ, ಅಂಜಿಕೆ ಬರ್ತೈತಿ. ನಾನು ಈ ಥರ ಎಲ್ಲ ಆದಾಗ ನನಗೆ ಹೊಟ್ಟೆ ಮೇಲೆ ಬಿಸಿನೀರು ಕಾಸಿಡೋದು ಎಲ್ಲ ಅಮ್ಮ ಮಾಡ್ತಾಯಿದ್ಲು. ನಾನು ಅಮ್ಮನ ತೊಡೆ ಮೇಲೆ ನಿದ್ದೆ ಮಾಡ್ತಾಯಿದ್ದೆ ಗೊತ್ತಾ? ಈ ರೀತಿ ಎಲ್ಲ ನನಗೆ ಒಬ್ಬಳೇ ಮಲ್ಕೊಂಡು ಭಯ ಅತ್ತೆ. ನಾನು ಅಲ್ಲೇ ಎಲ್ಲರೂ ಒಂದು ಮೂಲೆಯಲ್ಲಿ ಮಲ್ತೀನತ್ತೆ. ನಾನು ಒಂದ್ಸಲ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ? ಇಲ್ಲ, ನೀನು ಇಲ್ಲೇ ಮಲ್ಕೋಬೇಕು, ಇಲ್ಲಿಂದ ಬರೋ ಹಾಗಿಲ್ಲ ಅಷ್ಟೇ. ಅತ್ತೆ ಅತ್ತೆ, ಬಾಗ್ಲು ಹಾಕ್ಬೇಡಿ ಅತ್ತೆ. ಈ ಚಪ್ಪಲಿ ಹೇಗೆ ಮಲ್ಕೊಳ್ಳೋದು? ಅಯ್ಯೋ ದೇವ್ರೇ, ಹೊಟ್ಟೆ ನೋವು ಅಮ್ಮ. ಅಯ್ಯಮ್ಮ, ಹೊಟ್ಟೆ ನೋವು ಯಾಕೆ ಇಷ್ಟು ಕಾಡ್ತಾ ಇದ್ದಾರೆ ಅತ್ತೆ? ಅಲ್ಲ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ಇಷ್ಟು ಕಾಡ್ತಾ ಇದ್ದಾರೆ? ಅಯ್ಯೋ, ನನ್ನ ಹೊಟ್ಟೆ ನೋವು ನಂಗೆ ತಡ್ಕೊಳಕ್ಕಾಗ್ತಾ ಇಲ್ಲ ದೇವ್ರೇ. ಒಂದು ಮಾತ್ರೆ ಕೂಡ ಕೊಡ್ಲಿಲ್ವಲ್ಲ ಅಮ್ಮ. ಮಗಳೇ, ಯಾಕಮ್ಮ ಕರೆದೆ? ಕರಳು ಚುರ್ಕೊಂಡು ಓಡ್ ಬಂದೆ ನನ್ನ ಕಂದ. ಅಮ್ಮ ಅಮ್ಮ, ಹೊಟ್ಟೆ ನೋವು. ಮಗಳೇ ಲಕ್ಷ್ಮಿ. ಅಮ್ಮ ಅಮ್ಮ, ಬಂದೆ ಅಮ್ಮ. ಅಮ್ಮ, ನಂಗೆ ಹೊಟ್ಟೆ ನೋವು ಅಮ್ಮ, ಹೊಟ್ಟೆ ನೋವು. ಬೇಡ ಮಗಳೇ, ನಿನ್ನ ಹೊಟ್ಟೆ ನೋವು ನಾನು ಕಮ್ಮಿ ಮಾಡ್ತೀನಿ. ಜಿಮ್ ಜಾಮ್ ಜುಮ್ ಜಮ್ ಜಿಮ್ ಜಾಮ್ ಜುಮ್. ಅಮ್ಮ, ಇವಾಗ ಸ್ವಲ್ಪ ಕಮ್ಮಿ ಆಯ್ತಮ್ಮ. ಅಮ್ಮ, ನಿನ್ ತೊಡೆ ಮೇಲೆ ಮಲಗ್ಬೋದಾ ಅಮ್ಮ ನಾನು? ಅಯ್ಯೋ ಕಂದ, ಮಲಗಮ್ಮ, ಇರಮ್ಮ, ಕೂತ್ಕೋತೀನಿ. ಜೂ ಜೂ ಲಾಲಿ ಜೂ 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 ಮುತ್ತು ಕಂದ, ಮಲಗೆ ಮಲಗೆ ನನ್ನ ಮುದ್ದಿನ ಮಗಳೇ, ಮಲಗೆ ಮಲಗೆ ನನ್ನ ಮುದ್ದಿನ ಮಗಳೇ, ಲಾಲಿ ಲಾಲಿ ಕಂದ ಜೋ ಜೋ. Thanks ಅಮ್ಮ, ನಾನು ಕರೆದದಕ್ಕೆ ಬಂದಿಲ್ಲ, ಇನ್ಯಾವತ್ತೂ ನೀನು ಬರಲ್ಲ ಅಂತ ಅನ್ಕೊಂಡಿದ್ದೆ. ಮಗಳೇ, ನಾನು ಹೇಳಿದ್ನಲ್ಲ, ನಾನು ಬರ್ತೀನಿ, ನಿಮ್ಮಪ್ಪ ಬರಲ್ಲ. ಆದರೆ ನಾನು ಪದೇ ಪದೇ ಬರ್ತಾ ಇದ್ರೆ ನನಗೂ ಇಲ್ಲಿಂದ ಋಣ ಕಮ್ಮಿ ಆಗುತ್ತಮ್ಮ. ಅದಕ್ಕೆ ನಿಂಗೆ ಏನಾದ್ರು ತೊಂದರೆ ಆದಾಗ ಬರಬೇಕು ಅಂತ ನಾನು ಸುಮ್ಮನಿದ್ದೆ ಅಷ್ಟೇ. ಮತ್ತೆ ಇಷ್ಟೊಂದು ಚಿತ್ರಹಿಂಸೆ ಕೊಡ್ತಾಳೆ ಮಗಳೇ. ಬೇಡಮ್ಮ ಬೇಡ, ನೀನು ಗಂಡನ ಜೊತೆ ಜಗಳ ಮಾಡಿರೋದನ್ನ ನೋಡಿದ್ದೀನಿ ನಾನು. ಅವನಿಗೆ ಬುದ್ಧಿ ಸರಿಯಾಗಿ ಕಲಿಸ್ತೀನಿ, ಸರಿಯಾಗಿ ಕಲಿಸ್ತೀನಿ ಮಗಳೇ. ನೀನು DC ಆಗಲೇಬೇಕು, ನೀನು ಓದಲೇಬೇಕು. ಅವನ ಮೈಯಲ್ಲಿ ನಾನೇ ಇರ್ತೀನಿ, ನಿನ್ನನ್ನು ಓದೋ ಹಾಗೆ ನಾನೇ ಮಾಡ್ತೀನಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ಳೋ ಹಾಗೆ ನಾನೇ ಮಾಡ್ತೀನಿ. ಅವರಮ್ಮ ಏನಾದರೂ ಎದುರು ಉತ್ತರ ಕೊಟ್ಟರು ಅವ್ರ ಅಮ್ಮನಿಗೆ ಟಾಂಗ್ ಕೊಡೋಂಗೆ ನಾನೇ ಮಾತಾಡ್ತೀನಿ. ಇನ್ನು ಅವನ ಮೈಯಲ್ಲಿ ನಾನೇ ಇರ್ತೀನಿ ಮಗಳೇ, ನಾನೇ ಇರ್ತೀನಿ. ಸರಿ ಅಮ್ಮ, ಅಷ್ಟು ಮಾಡು. ಅತ್ತೆ, ನಾವು ಹೋಗಿ ಬರ್ತೀವಿ. ಅಕ್ಕನಿಗೆ ಭೇಟಿಯಾಗಿ ಹೋಗ್ತೇನೆ ಅತ್ತೆ. ಇವತ್ತೇ ಸಾಯಂಕಾಲ 10 ಗಂಟೆಗೆ ಹೋಗೋಣ ಅಂದಿದ್ರಲ್ಲ, ನಾನು ಆವಾಗಲೇ ಅಂದೆ ನಿಮ್ಮ ಮುಂದೆ. ಹ್ಞೂ ಅಮ್ಮ, ಸರಿ ಹೋಗ್ಬಾ. ನಿಮ್ಮ ಅಕ್ಕ ಇಲ್ಲಮ್ಮ, ಅವಳಿಗೆ ಸ್ವಲ್ಪ ಯಾಕೋ ಮುಟ್ಟಾಗಿತ್ತಂತೆ, ಹೊಟ್ಟೆ ನೋವು ಅಂತಂದರು. ನಿಮ್ಮ ಮಾವರು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿದ್ದಾರೆ. ಅವರು ಇನ್ನಟ ಎಳೆ ಮಾಡೆ ಬರ್ತಾಳೆ, ನೀನು ಹೋಗು, ಏರ್ಪೋರ್ಟಿಗೆ ಎಳೆ ಆಗುತ್ತೆ, ನಾನು ಬಂದ ತಕ್ಷಣ ಹೇಳ್ತೀನಿ. ಅಲ್ಲ, ಅಕ್ಕನಿಗೆ ಹೇಳ್ದೆ ಹೇಗೆ ಹೋಗೋದು ಅತ್ತೆ? ಅವರು ಕೂಡ ಬರ್ತಾ ಇಲ್ಲ, ನಾವು ಅಷ್ಟೇ ಹೋಗ್ತಾ ಇದ್ದೀವಿ. ಅದರಲ್ಲಿ ಬೇರೆ ಪಾಪ ಅವಳು ಹೇಳ್ದೆ ಹೋದರೆ ಅವಳಿಗೆ ಬೇಜಾರಾಗುತ್ತೆ. ನಾನು ಅವಳು ಬಂದಮೇಲೆ ಹೋಗ್ತೀನಿ ಅತ್ತೆ. ಅಯ್ಯೋ ಅಯ್ಯೋ ಅಮ್ಮ, ಅದು ಅದು ಹಾಸ್ಪಿಟ್ಲಲ್ಲಿ ಭಾಳ ಪೇಷಂಟ್ ಅಂತೆ. ಅದಕ್ಕೆ ಇವಳಿಗೊಂದು ಸಲಾನು ಹಚ್ಕೊಂಡು ಬರ್ತಾರಂತೆ, ನೀನು ಹೋಗಿರಮ್ಮ. ಯಾರು ಮಾವ ಕರ್ಕೊಂಡು ಹೋದ್ರಾ? ಇಲ್ಲಮ್ಮ, ನಿಮ್ಮ ಬಾವ ಕರ್ಕೊಂಡು ಹೋಗಿದ್ದಾರೆ. ಹೌದಾ, ಸರಿ ಅತ್ತೆ. ಅಕ್ಕ ಬಂದರೆ ಹೇಳಿ, ನಾನು ಹೋದ ತಕ್ಷಣ ಫೋನ್ ಮಾಡ್ತೀನಿ. ಸರಿನಮ್ಮ. ಅಲ್ಲ, ಅಕ್ಕನಿಗೆ ಈ ವಿಷಯ ಹೇಳ್ದೆ ಹೇಗೆ ಹೋಗಲಿ? ಅವಳಿಗೆ ಹನಿಮೂನಿಗೆ ಹೋಗೋ ವಿಷಯನೂ ಗೊತ್ತಿಲ್ಲ. ಅಲ್ಲ, ನಾನು ಅವಳಿಗೆ ಹೇಳ್ದೆ ಎಲ್ಲೂ ಹೋಗಿಲ್ಲ. ಅಂಥದ್ರಲ್ಲಿ ಈಗ ಹನಿಮೂನಿಗೆ ಅವಳನ್ನ ಬಿಟ್ಟು ಹೋಗ್ತಾ ಇರೋದು ನನಗೆ ಬೇಜಾರು. ಹೇಳ್ದೆ ಹೋದರೆ ಇನ್ನೂ ಬೇಜಾರು. ಇವ್ರು ನೋಡಿದ್ರೆ ಏರ್ಪೋರ್ಟಿಗೆ ಎಳೆ ಆಯಿತು ಬಾ ಬಾ ಅಂತ ತಲೆ ತಿಂತಾ ಇದ್ದಾರೆ. ಅವಳನ್ನ ಬಿಟ್ಟು ಹೇಗೆ ಹೋಗ್ಲಪ್ಪ, ಹೇಗೆ ಹೋಗ್ಲಿ ದೇವ್ರೆ, ನೀನೇ ಏನಾದರೂ ದಾರಿ ತೋರಿಸು. ನನ್ನ ಮನಸ್ಸಿಗೆ ಅವಳಿಗೆ ಏನೋ ತೊಂದರೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ಆದರೂ ಕೇಳೋರು ಯಾರಿಲ್ವೇ? ಇರಲಿ, ನಾನು ಹೋಗಿ ಬರ್ತೀನಿ, ಫೋನ್ ಮಾಡ್ತೇನೆ ಅವಳಿಗೆ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹೇಗೆ ಅನಿಸ್ತು ಅಂತ ನಮಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಇಷ್ಟ ಆದರೆ ಇದರೊಳಗೆ ನಿಮ್ಗೆ ಏನಾರ ಚೇಂಜಸ್ ಬೇಕಾಗಿದ್ದರೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಕಮೆಂಟ್ ಆಪ್ಷನ್ ನಿಮ್ಗೆ ಓಪನ್ ಇರುತ್ತೆ. ಹಂಗೆ ನೀವೆಲ್ಲರೂ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ಈಗ ಹೊಸದಾಗಿ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಎಪಿಸೋಡ್ ನೋಡಿದ ತಕ್ಷಣ ಅರ್ಥನೇ ಆಗಲ್ಲ, ಫಸ್ಟಿಂದ ನೀವು ಎಪಿಸೋಡ್ನ ನೋಡ್ತಾ ಬಂದರೆ ನಿಮಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೆಣ್ಮಕ್ಳಿಗೆ ಮುಟ್ಟಾದಾಗ ಯಾವ ರೀತಿ ಮನೆಯಲ್ಲಿ ನಡ್ಕೋತಾರೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಈಗ ಇದು ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಒಂದೇ ಕಡೆ ಇದೆ ಅಷ್ಟೇ, ಅದ್ರ ಬಿಟ್ಟರೆ ಈಗ ಎಲ್ಲೂ ಇಲ್ಲ, ಎಲ್ಲರೂ ಕಾಮನ್ ಆಗಿ ಇದನ್ನು ತಗೊಳ್ತಾ ಇದ್ದಾರೆ.
ನಾನು ಹಾಗೆ ಒಂದು ವಿಡಿಯೋದಲ್ಲಿ ಇರಲಿ ಅಂತ ತೋರಿಸ್ದೆ. ಇದನ್ನು ಯಾರಿಗೂ ನೋಯಿಸ್ಬೇಕು ಅಂತಾನೂ ಅಲ್ಲ, ಯಾವ ಹೆಣ್ಮಕ್ಳಿಗೂ ಇದನ್ನು ತಿಳಿಸ್ಬೇಕು ಅಂತಾನೂ ಏನಿಲ್ಲ. ಈಗೆಲ್ಲ ಇದು ಕಾಮನ್ ಆಗಿದೆ. ಮೊದಲಿನ ಕಾಲದ್ದು ಒಂದು ಸ್ವಲ್ಪ ನಿಮಗೆ ಇದರಲ್ಲಿ ಇರಲಿ ಅಂತ ಹಾಕಿದ್ದೀನಿ. ಕೇವಲ ಈ ವಿಡಿಯೋದಲ್ಲಿ ಬರೋದು ಕಾಲ್ಪನಿಕ ಮಾತ್ರ. ಇದು ಯಾವ ಕತೆಗಾಗಲಿ ಯಾವ ವ್ಯಕ್ತಿಗಾಗಲಿ ಯಾರಿಗೂ ನೋಯಿಸ್ಬೇಕು ಅಂತಾನೂ ಈ ಕತೆನ ಮಾಡ್ತಾ ಇಲ್ಲ. ಸೊ ಪ್ಲೀಸ್, ಕೇವಲ ಕಾಲ್ಪನಿಕವಾಗಿ ಹಾಗೆ ನಾನೇ ಕ್ರಿಯೇಟ್ ಮಾಡಿ ಮಾಡ್ತಾ ಇರುವಂಥ ಕತೆ ಇದು, ಯಾರ ವ್ಯಕ್ತಿಗಾಗಲಿ ಸಂಬಂಧಿಸಿದ್ದಲ್ಲ ಅಂತ ಇನ್ನೊಮ್ಮೆ ಹೇಳ್ತಾ, thank you so much. ಭಾಳ ಕೊರಿತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ಮತ್ತೆ ನಾಳೆ ಸಿಗ್ತೀನಿ. Bye friends.